ಕೇಂದ್ರ ಶಿಕ್ಷಣ ಸಚಿವರ ರಾಜೀನಾಮೆಗೆ ಹಾಗೂ ಕ್ರಿಮಿನಲ್ತಿದ್ದುಪಡಿ ಕಾಯ್ದೆ ವಾಪಸಾತಿಗಾಗಿ ಆಗ್ರಹ ಮತ್ತು ದೇಶಾದ್ಯಂತ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲಿನ ಮತಾಂಧ ದಾಳಿಗಳ ಮೇಲೆ ಕಠಿಣ ಕ್ರಮಗಳಿಗೆ ಸಿಪಿಐಎಂ ಒತ್ತಾಯ. ಗಂಗಾವತಿ. ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ಎನ್ಟಿಎ ನಡೆಸಿದ ಪರೀಕ್ಷೆಗಳ ಸುತ್ತಲಿನ ಹಗರಣಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಇತರರು ಎದುರಿಸುತ್ತಿರುವ ಆತಂಕ, ತೀವ್ರ ಆಘಾತದ ಕುರಿತು ಸಿಪಿಐಎಂ ಆಳವಾದ ಕಳವಳವನ್ನು ವ್ಯಕ್ತಪಡಿಸುತ್ತದೆ. ಶಿಕ್ಷಣದ ಕೇಂದ್ರೀಕರಣ, ವಾಣಿಜ್ಯೀಕರಣ ಮತ್ತು ಕೋಮುವಾದವನ್ನು ಪ್ರತಿಪಾದಿಸುವ ಎನ್ಇಪಿ 2020ಕ್ಕೆ ಸಿಪಿಐಎಂಗೆ ತೀವ್ರ ವಿರೋಧವನ್ನು ಪುನರುಚ್ಚರಿಸುತ್ತದೆ. ಪರೀಕ್ಷಾ ವ್ಯವಸ್ಥೆಯ ಕೇಂದ್ರೀಕರಣವು ಈ ಭರದ ಪ್ರಯತ್ನದ ವಿಭಿನ್ನ ಭಾಗವಾಗಿದೆ. ವ್ಯಾಪಂ ಹಗರಣದಂತೆ ತನಿಖೆಯನ್ನು ಸಿಬಿಐಗೆ ಹಸ್ತಾಂತರಿಸುವುದು ಇದನ್ನು ಮರೆಗೆ ತಳ್ಳುವ ಯತ್ನ ಎಂಬುದು ಸಿಪಿಐಎಂ ದೃಢವಾದ ಅಭಿಪ್ರಾಯವಾಗಿದೆ. ಕೇಂದ್ರ ಶಿಕ್ಷಣ ಸಚಿವರು ಅಧಿಕಾರದಲ್ಲಿ ಮುಂದುವರಿಯುವ ನೈತಿಕ ಹಕ್ಕನ್ನು ಕಳೆದುಕೊಂಡಿದ್ದು, ಕೂಡಲೇ ರಾಜೀನಾಮೆ ನೀಡಬೇಕು. ಕೇಂದ್ರೀಕೃತ ಪರೀಕ್ಷಾ ವ್ಯವಸ್ಥೆಯನ್ನು ರದ್ದುಗೊಳಿಸಬೇಕು. ಎನ್ಟಿಎಯನ್ನು ವಿಸರ್ಜಿಸುವುದು ಮತ್ತು ಶಿಕ್ಷಣ ವ್ಯವಸ್ಥೆಯ ಕೇಂದ್ರೀಕರಣದ ಎಲ್ಲ ಉಪಕ್ರಮಗಳನ್ನು ರದ್ದುಗೊಳಿಸಬೇಕೆಂದು ಸಿಪಿಐಎಂ ಒತ್ತಾಯಿಸುತ್ತದೆ. ಕ್ರಿಮಿನಲ್ ಕಾನೂನುಗಳನ್ನು ಹಿಂಪಡೆಯಿರಿ. ಜುಲೈ 1, 2024ರಿಂದ ಜಾರಿಗೆ ತಂದಿರುವ ಹೊಸ ಪ್ರಜಾಪ್ರಭುತ್ವ ಹಾಗೂ ಜನವಿರೋಧಿ ಕ್ರಿಮಿನಲ್ ಕಾನೂನುಗಳನ್ನು ಕೂಡಲೇ ತಡೆಯಲು ಮತ್ತು ಈ ಕರಾಳ ಕಾನೂನುಗಳನ್ನು ವಾಪಸು ಪಡೆಯಲು ಸಿಪಿಐಎಂ ಆಗ್ರಹಿಸುತ್ತದೆ. ತರಾತುರಿಯಲ್ಲಿ, ಚರ್ಚೆಯಿಲ್ಲದೆ, ನಿರಂಕುಶವಾಗಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ರೀತಿಯಲ್ಲಿ ಸಂಸತ್ತಿನಿಂದ ಹೆಚ್ಚಿನ ಸಂಖ್ಯೆಯ ವಿರೋಧ ಪಕ್ಷದ ಸಂಸದರನ್ನು ಅಮಾನತುಗೊಳಿಸಿದಾಗ ಪಾಸು ಮಾಡಿಸಿಕೊಂಡ ಈ ಕಾನೂನುಗಳು ಸ್ವಭಾವತಃ ಕರಾಳ ಕಾನೂನುಗಳಾಗಿವೆ. ಸುಪ್ರೀಂ ಕೋರ್ಟ್ ದೇಶದ್ರೋಹವನ್ನು ನಿರೂಪಿಸಿದ ಐಪಿಸಿಯ ಸೆಕ್ಷನ್ 124Aಯನ್ನು ಸಾಕಷ್ಟು ಸರಿಯಾಗಿಯೇ ತೆಗೆದುಹಾಕಿದ್ದರೂ, ಇದನ್ನು ಹೊಸ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಸೆಕ್ಷನ್ 152 ಆಗಿ ಕಳ್ಳತನದಿಂದ ತೂರಲಾಗಿದೆ ಮತ್ತು ಇದರೊಂದಿಗೆ ಭಾರತದ ಸಾರ್ವಭೌಮತೆ ಮತ್ತು ಸಮಗ್ರತೆಯ ಉಲ್ಲೇಖಗಳಿವೆ. ಮೂಲ ಸೆಕ್ಷನ್ 124Aನಲ್ಲಿ ಇವು ಇರಲಿಲ್ಲ. ಇದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಹೊಸ ಕಾನೂನು ಜನರನ್ನು ರಾಷ್ಟ್ರವಿರೋಧಿಗಳೆಂದು ಆರೋಪಿಸಿ ಶಿಕ್ಷೆಗೆ ಗುರಿಪಡಿಸಲು ದಾರಿಯಾಗಲಿದೆ. ಹೀಗೆ ಹಲವಾರು ಪ್ರಮುಖ ಬೇಡಿಕೆಗಳನ್ನು ವಿಡಿಯೋ ಒತ್ತಾಯಿಸಿ ಸಿಪಿಐಎಂ ತಾಲೂಕು ಸಮಿತಿಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಅಮರೇಶ್ ಕಡಗದ ಮಾತನಾಡಿ, ಛತ್ತೀಸ್ಗಢದ ರಾಯ್ಪುರ್, ಉತ್ತರ ಪ್ರದೇಶದ ಅಲಿಗಢ ಮತ್ತು ಗುಜರಾತ್ನ ಚಿಕೋದ್ರಾದಲ್ಲಿ ನಡೆದ ದಾಳಿಗಳಲ್ಲಿ ಒಟ್ಟು ಐವರು ಮುಸ್ಲಿಂ ಪುರುಷರು ಸಾವನ್ನಪ್ಪಿದ್ದಾರೆ.
ಗೋಹತ್ಯೆ ಅಥವಾ ಗೋಮಾಂಸದ ಪತ್ತೆ ಎಂಬ ಆಧಾರರಹಿತ ಆರೋಪಗಳನ್ನು ಅನುಸರಿಸಿ ಮಧ್ಯಪ್ರದೇಶದ ಮಾಂಡ್ಲಾದಲ್ಲಿ 11 ಮುಸ್ಲಿಮರ ಮನೆಗಳನ್ನು ನೆಲಸಮಗೊಳಿಸಲಾಗಿದೆ ಎಂದು ತಿಳಿಸಿದರು. ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ ಮುಸ್ಲಿಂ ಜನಾಂಗಕ್ಕೆ ರಕ್ಷಣೆ ಕಲ್ಪಿಸುವಲ್ಲಿ ವಿಶೇಷ ಗಮನ ಹರಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿ ಸದಸ್ಯರುಗಳಾದ ವಲಿಮಾವುದ್ದೀನ್, ಶಿವಣ್ಣ ಬೆಣಕಲ್, ಶ್ರೀನಿವಾಸ್, ಶಿವಕುಮಾರ್, ಮೌನೇಶ್, ಪ್ರಶಾಂತ್, ನಾಗರಾಜ್ ಇತರರು ಉಪಸ್ಥಿತರಿದ್ದರು.
ಸಂಬಂಧಪಟ್ಟಂಗೆ ಕೇಂದ್ರ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಲೇಬೇಕು. ನೀಟ್ ಎಕ್ಸಾಮ್ ಅನ್ನು ದೇಶಾದ್ಯಂತ ರದ್ದು ಮಾಡಲೇಬೇಕು. ಅಲ್ಪಸಂಖ್ಯಾತರ ಮೇಲಿನ ದಾಳಿ ಹಾಗೂ ನೀಟ್ ಎಕ್ಸಾಮ್ ರದ್ದತಿಗಾಗಿ ಆಗ್ರಹಿಸಿ ನಡೀತಕ್ಕಂಥ ಹೋರಾಟ ಯಶಸ್ವಿಯಾಗಲಿ. ಇಂದು ರಾಜ್ಯಾದ್ಯಂತ ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟ ಯಶಸ್ವಿಯಾಗಲಿ. ಜಿಂದಾಬಾದ್, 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 ಜಿಂದಾಬಾದ್. ವಿದ್ಯಾರ್ಥಿಗಳ ನ್ಯಾಯಯುತ ಬೇಡಿಕೆಯಾದಂಥ ನೀಟನ್ನು ಪರೀಕ್ಷೆ ರದ್ದು ಮಾಡಲೇಬೇಕು. ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡಲು ವಿಫಲರಾದಂಥ ದೇಶದ ಪ್ರಧಾನಮಂತ್ರಿಗಳೇ ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್. ನೀಟ್ ಎಕ್ಸಾಮ್ ಅಲ್ಲಿ ನಡೆದಂತ ಪ್ರಶ್ನೆ ಪತ್ರಿಕೆ ಸೋರಿಕೆ ಸಂಬಂಧಪಟ್ಟ ಕೇಂದ್ರ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಲೇಬೇಕು. ನೀಟ್ ಎಕ್ಸಾಮ್ ಅನ್ನು ರದ್ದು ಮಾಡಲೇಬೇಕು. ಬಡವರ, ದಲಿತರ ವಿರೋಧಿ, ವಿದ್ಯಾರ್ಥಿ ವಿರೋಧಿ ಆದಂತಹ ನೀಟ್ ಪರೀಕ್ಷೆಯನ್ನು ರದ್ದು ಮಾಡಲೇಬೇಕು. ನೀಟ್ ಪರೀಕ್ಷೆಯಲ್ಲಿ ನಡೆದಂತ ಅಕ್ರಮ ತನಿಖೆಗಾಗಿ ಒತ್ತಾಯಿಸಿ ನಡೀತಕ್ಕಂಥ ಹೋರಾಟ ಯಶಸ್ವಿಯಾಗಲಿ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಕಾರಣರಾದಂತ ಎಲ್ಲರನ್ನು ಬಂಧನ ಮಾಡಲೇಬೇಕು. ನೀಟ್ ಪರೀಕ್ಷೆಯನ್ನು ರದ್ದು ಮಾಡಲೇಬೇಕು. ನೀಟ್ ಎಕ್ಸಾಮ್ನ ಹೊಣೆ ಹೊತ್ತಂತ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರು ರಾಜೀನಾಮೆ ಕೊಡಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ನೀಟ್ ಎಕ್ಸಾಮ್ ರದ್ದಾಗಲೇಬೇಕು. ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಕ್ಕಂಥ ದಾಳಿಗೆ ಖಂಡನೆ. ನೀಟ್ ಎಕ್ಸಾಮ್ ನಡೆಸ್ತಕ್ಕಂಥ ಜೊತೆ ಶಾಮೀಲಾಗಿ ಪ್ರಶ್ನೆ ಪತ್ರಿಕೆಯನ್ನು ಸೋರಿಕೆ ಮಾಡಿದ್ದಾರೆ. ಇವತ್ತು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದ್ದನ್ನ ಸಿಬಿಐ ತನಿಖೆ ಮಾಡ್ತಿದೆ, ಹಲವಾರು ಜನರನ್ನ ಬಂಧನ ಮಾಡಿದೆ. ನಾವ್ ಹೇಳ್ತಾ ಇದ್ದೇವೆ, ಈ ನೀಟ್ ಅನ್ನೋದು ಒಂದು ವ್ಯವಸ್ಥಿತವಾಗಿ ಜಾಲ. ಇದು ಕೇವಲ ಹಣವುಳ್ಳವರಿಗೆ ಮಾತ್ರ ಶಿಕ್ಷಣ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಬಡವರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಮಧ್ಯಮ ವರ್ಗದ ಜನರಿಗೆ MBBS ಅನ್ನೋದು ಕನಸಿನ ಮಾತಾಗಿ ಉಳಿತು. ಈ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗ್ಬೇಕನ್ನೋ ಕಾರಣಕ್ಕಾಗಿನೇ ನೀಟ್ ಎಕ್ಸಾಮ್ ರದ್ದು ಮಾಡ್ಬೇಕಂತೇಳಿ ಇವತ್ತು ಸಿಪಿಎಂ ಪಾರ್ಟಿ ಒತ್ತಾಯ ಮಾಡ್ತಿದೆ. ಅದ್ರ ಜೊತೆಗೆ ನಾವು ಪ್ರಜಾಪ್ರಭುತ್ವ ದೇಶದಲ್ಲಿದ್ದೇವೆ. ನಾವು ದಿನನಿತ್ಯ ಹಲವಾರು ವಿದ್ಯಾರ್ಥಿಗಳು ಜನಗಣಮನ, ರಾಷ್ಟ್ರಗೀತೆ ಮತ್ತು ನಾಡಗೀತೆಯನ್ನು ಹಾಡ್ತೇವೆ. ನಮ್ಮ ಕುವೆಂಪು ಅವರ ಒಂದು ವಾಕ್ಯ ಇದೆ, ಹಿಂದೂ ಮುಸ್ಲಿಂ.
ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದೇ ಧರ್ಮದಲ್ಲಿರಲು ನಾವೆಲ್ಲರೂ ಒಂದೇ ಭಾರತೀಯರು ಅಂತ ಹೇಳ್ತೀವಿ. ಆದರೆ ಗುಜರಾತ್ ರಾಜ್ಯದ ವಡೋದರದಲ್ಲಿ ಮೊನ್ನೆ ಇತ್ತೀಚೆಗೆ ಒಂದು ಘಟನೆ ಆಗಿದೆ. ಸರ್ಕಾರಿ ನೌಕರರಿಗೆ ಪ್ಲಾಟ್ ಅಲ್ಲಿ ಒಂದು ಅಲರ್ಟ್ ಆಗಿತ್ತು. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಸರ್ಕಾರ ಕ್ವಾರ್ಟರ್ಸ್ ಕೊಡ್ತದೆ, ಅದು ಪೊಲೀಸ್ ಇಲಾಖೆ ಇರಲು, ಕಂದಾಯ ಇಲಾಖೆ ಇರಲು, ಶಿಕ್ಷಣ ಇಲಾಖೆ ಇರಲು. ಅದೇ ರೀತಿಯಲ್ಲಿ ಒಬ್ಬ KAS ಮತ್ತು IAS ಆಫೀಸರ್ಗಳಿಗೆ ಕ್ವಾರ್ಟರ್ಸ್ ಅಲಾಟ್ ಆದಂಥ ಸಂದರ್ಭದಲ್ಲಿ ಮೈನಾರಿಟಿ ಮುಸ್ಲಿಂ ಅನ್ನೋ ಕಾರಣಕ್ಕಾಗಿಯೇ ಆ ಕ್ವಾರ್ಟರ್ಸ್ನ ಸಮುದಾಯ ಜನ ಅವರನ್ನ ಬಹಿಷ್ಕಾರ ಮಾಡಿದ್ರು, ಕ್ವಾರ್ಟರ್ಸ್ ಕರ್ಕೊಂಡಿಲ್ಲ. ಈ ಥರದ ಅನೇಕ ಘಟನೆಗಳು ದೇಶದಾದ್ಯಂತ ನಡೀತಾ ಇದ್ದಾವೆ. ಒಂದು ಕಡೆ ಆಯ್ತಪ್ಪ ಅಂದ್ರೆ ಇನ್ನು ಛತ್ತೀಸ್ಗಢ, ರಾಯಪುರ, ಉತ್ತರ ಪ್ರದೇಶ, ಅಲಿಗಢ ಈ ಥರ ರಾಜ್ಯಗಳಲ್ಲಿ ವ್ಯವಸ್ಥಿತವಾಗಿ ಕೆಲವೊಬ್ಬರು ಜನರ ಮೇಲೆ ದಾಳಿಗಳಾಗ್ತಿದ್ದಾವ. ಈ ದಾಳಿಗಳು ನಿಲ್ಲಬೇಕು. ನಾವೆಲ್ಲರೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ, ಈ ದೇಶದ ಮಣ್ಣಿನ ಮಕ್ಕಳು. ನಾವೆಲ್ಲರೂ ಭಾರತ ದೇಶದ ವಿದ್ಯಾರ್ಥಿಗಳು, ಯುವ ಜನರು ಈ ದೇಶದ ಐಕ್ಯತೆಗಾಗಿ ಬದುಕ್ತಾ ಇದ್ದೀವಿ. ಈ ದೇಶದ ಜನರ ಮಧ್ಯೆ ಕೋಮು ದ್ವೇಷ, ಕೋಮು ವಿಭಜನೆ ಮಾಡ್ತಕ್ಕಂಥ ಕೆಲಸಗಳು ನಿಲ್ಬೇಕಂತೇಳಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷ ಹೋರಾಟದ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.